ಎಲ್ರಿಗೂ ನಮಸ್ಕಾರ, Parishrama Kitchenನಿಗೆ ಸ್ವಾಗತ. ಇವತ್ತಿನ ನನ್ನ ರೆಸಿಪಿ ಹರಿವೆ ಸೊಪ್ಪನ್ನು ಬಳಸಿಕೊಂಡು ರುಚಿಕರವಾದ ಹರಿವೆ ಸೊಪ್ಪಿನ ಪಪ್ಪನ್ನು ಮಾಡ್ತಾ ಇದ್ದೇನೆ. ಹೆಚ್ಚು ಕಡಿಮೆ ಇದು ದಾಲಿಲ್ಲ ತೊವೆ ಅಂತಾನೆ ಹೇಳ್ಬೋದು. ಈಗಾಗಲೇ ಪಾಲಕ್ ಸೊಪ್ಪಿನ ಪಪ್ಪನ್ನು ನಾವು ನೋಡಿ ಆಗಿದೆ, ಅದೇ ಥರನೇ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಬಿಸಿ ಬಿಸಿ ಅನ್ನದೊಟ್ಟಿಗೆ ಬಹಳನೇ ರುಚಿಯಾಗಿರುತ್ತೆ. ಬನ್ನಿ ನೋಡೋಣ. ಇಲ್ಲಿ ನಾನು ಮೊದಲಿಗೆ 2 ಕಟ್ಟಾಗುವಷ್ಟು ಕೆಂಪು ಹರಿವೆ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೇನೆ. ನೀವು ಬೇರೆ ಬಿಳಿ ಹರಿವೆ ಸೊಪ್ಪು ಬೇಕಾದರೂ ತಗೊಳ್ಬೋದು, ಎಲ್ಲ ಒಂದೇ ರೀತಿಯೇ. ಇದನ್ನು ಸಣ್ಣದಾಗಿ ಹೆಚ್ಕೊಂಡು ನಾನು ದಂಟನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬ ಎಳೆದಾಗಿತ್ತು, ಹಾಗಾಗಿ ದಂಟನ್ನು ಕೂಡ ಬಳಸಿದ್ದೇನೆ. ಅದಾದಮೇಲೆ ನಾನಿಲ್ಲಿ ಒಂದು ಕುಕ್ಕರ್ ಪಾತ್ರೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಮಸೂರ್ ದಾಲನ್ನು ಬಳಸಿದ್ದೀನಿ. ನೀವು ಯಾವ ಬೇಳೆಯನ್ನು ಕೂಡ ಬಳಸ್ಬೋದು. ಇದಕ್ಕೆ ಬೇಳೆ ಹಾಕಿದ ಮೇಲೆ ಮುಂಚೆ ನಾವು ಹೆಚ್ಚಿಟ್ಟಿರುವಂಥ ಹರಿವೆ ಸೊಪ್ಪನ್ನು ಕೂಡ ಹಾಕಿ ಒಂದು 2 ಟೊಮೆಟೊವನ್ನು ಈ ರೀತಿ ಹೆಚ್ಚಿ ಹಾಕಿದ್ದೇನೆ. ಖಾರಕ್ಕೆ 4 ಹಸಿಮೆಣಸನ್ನು ಹಾಕಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಒಂದು ಅರ್ಧ ಚಮಚ ಅರಿಶಿನ, 2 ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ ನಾನು. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ 2 ವಿಷಲ್ ಹೊಡೆಸಿದರೆ ಸಾಕು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಪೂರ್ತಿಯಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು ನೀವು, ಇಲ್ಲ ಸೌಟಿನ ಸಹಾಯದಿಂದ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ನಂತರ ನಾನಿಲ್ಲಿ ಇದಕ್ಕೆ 1 ಚಮಚ ಆಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಉಪ್ಪನ್ನು ಕೂಡ ನೀವು ನೋಡಿ ಹಾಕ್ಕೊಳ್ಬೋದು. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕೋಣ. ಒಗ್ಗರಣೆಗೆ 1 ಚಮಚ ತುಪ್ಪ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಒಂದು 7ರಿಂದ 8 ಜಜ್ಜಿರುವಂಥ ಬೆಳ್ಳುಳ್ಳಿ ಹೆಸಳು, ಒಂದು 1/4 ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಒಂದು 2 ಕಡ್ಡಿ ಕರಿಬೇವು. ಖಾರಕ್ಕೋಸ್ಕರ ನಾನಿಲ್ಲಿ ಒಂದು 2 ಕೆಂಪು ಮೆಣಸನ್ನು ಹಾಕಿದ್ದೇನೆ. 1/4 ಚಮಚ ಅರಿಶಿನ. ಇವೆಲ್ಲ ತುಪ್ಪದೊಳಗಡೆ ಚೆನ್ನಾಗಿ ಹುರಿದು ಆದಮೇಲೆ ಇಲ್ಲಿ ಕುದೀತಾ ಇರುವಂತಹ ಈ ಹರಿವೆ ಸೊಪ್ಪಿನೊಟ್ಟಿಗೆ ಸೇರಿಸಬೇಕು. ಮತ್ತೆ ಪುನಃ ಒಂದು 5 ನಿಮಿಷಗಳ ಕಾಲ ಕುದಿಸಿ ಮೇಲ್ಗಡೆಯಿಂದ ನಾನಿಲ್ಲಿ ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಮುಂಚೆನೇ ನೆನೆಸಿ ಇಟ್ಕೊಳ್ಬೇಕು. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರುಚಿಕರವಾದಂಥ ಹರಿವೆ ಸೊಪ್ಪಿನ ದಾಲ್ ಪಪ್ಪು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದೊಟ್ಟಿಗಂತೂ ಭಾಳನೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಖಂಡಿತ ಮಾಡಿ ನೋಡಬೇಕಾದಂಥ ರೆಸಿಪಿ. ಎಲ್ಲರಿಗೂ ಇಷ್ಟ ಆಗತ್ತೆ, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.